ಏನ ಸಂಸ್ಕಾರ ಮಾರಾಯ!
ಎಂತದ್ದು ಸಂಸ್ಕಾರ?
ಓ ಮಾರಾಯ, ಅದು ಈಗ ಹೇಗೆ ಗೊತ್ತುಂಟ ನಿನಗೆ?
ಹೇಗೆ?
ಯಾವಾಗಲೂ ಗೌರವ ಕೊಟ್ಟು ಗೌರವ ತಗೊಳ್ಬೇಕು.
ನಾವು ತಿಳ್ಕೊಳ್ಳೋದು ಹೇಗೆ ಗೊತ್ತುಂಟಾ?
ಹೇಗೆ?
ಈಗ ಇಲ್ಲಿದ್ದವರಿಗೆ ಅದು ಕೊಡ್ಬೇಕಾಗ್ತದೆ.
ಯಾವುದನ್ನ?
ಯಾವ್ದಾದ್ರು.
ಹಾ, ಯಾವ್ದು ನೀ ಹೇಳು ನೋಡುವ.
ಇಲ್ಲಿದ್ದವ್ರಿಗೆ ಕೊಡುದಲ್ವಾ?
ಎಂತದ್ದು?
ಯಾವ್ದಾದ್ರು.
ಹಾ, ಹಾ.
ಈಗ ನಿನಗೆ ನಿನ್ನ ಕೈಲಿ ಹಣ ಇಲ್ಲಿದ್ರೆ ಹಣ ಇದ್ದವ ಒಬ್ಬ ಕೊಡುವುದು.
ಹಾ. ಹಾ.
ಹೌದಾ?
ಹಾ.
ಅದೇ ನಿನಗೆ ಬಟ್ಟೆ ಇಲ್ದಿದ್ರೆ ನೀ ಬಟ್ಟೆ ಇದ್ದವಲ್ವಾ?
ಹಾ. ಹಾ.
ನೀ ಬಟ್ಟೆ ಕೊಡುವುದು.
ಹಾ. ಹಾ.
ಹಾಗೆ ನಿನಗೆ ಪಾಪ ಮರ್ಯಾದೆ ಇಲ್ಲ.
ಹಾ.
ಹಾಗಾಗಿ ನಮ್ಮಲ್ಲಿ ಕೇಳ್ತಾ ಇದ್ದಿ ಮರ್ಯಾದೆ ಕೊಡಿ ಅಂತ.
ಹಾ. ತಡೆ.
ಹಾ.
ನಿನ್ನಿಂದ ದೊಡ್ಡವರು ಇರ್ತಾನೆ ಈಗ.
ಹಾ ಹಾ.
ಬೇಡ, ನಿಮ್ಮ ಮನೆಯಲ್ಲೇ ಇಟ್ಕೊಳ್ಳುವ.
ಹಾ.
ನಿಮ್ಮ ಅಪ್ಪನೋ ಚಿಕ್ಕಪ್ಪನೋ.
ಅಪ್ಪನ
ತಡೆ, ತಡೆ, ತಡೆ.
ನಿಮ್ಮ ತಂದೆಯವರು.
ಹಾ, ಅದೇ ಅದೇ, ಹಾಗೆ ಹೇಳಿದ್ದು.
ಚಿಕ್ಕಪ್ಪನವರು.
ಹಾ, ನೀ ಅಪ್ಪನಿಗೆ ಹೇಳತ್ತೆ, ಅಪ್ಪಯ್ಯ ನಮಸ್ಕಾರ ಅಂತ.
ಹೌದು.
ನಮಸ್ಕಾರ ಅರ್ಥ ಏನು? ಅವ್ರಿಗೆ ಗೌರವ ಕೊಡುದು ಅಂತ.
ಹೌದೌದು.
ಅಪ್ಪಯ್ಯನಿಗೆ ಗೌರವ ಇಲ್ಲ ನೀವು ಕೊಡುವುದಾ?
ಹಾಗಲ್ಲ.
ಮರ್ಯಾದೆ ಇಲ್ಲ ನೀವು ಕೊಡುವುದಾ?
ಅವರು ಜನ್ಮ ಕೊಟ್ಟವರು, ಹಾಗಾಗಿ ಕೊಡುದು.
ಹೇಗೆ? ಆ ಹಾಗಾದ್ರೆ ಅದು ಅಲ್ಲೇ ಇರ್ಬೋದು,
ಇಲ್ಲ, ಅದಲ್ಲ.
ಹಾ ಹಾ.
ಪ್ರಾಯ ಅಂತ ಇರ್ತದೆ. ಈಗ ಆ ಸಂಸ್ಕಾರವನ್ನು ಪಡೆಯುವಲ್ಲಿ, ಅಲ್ಲ ನಮಸ್ಕಾರ ಪಡೆಯುವಲ್ಲಿ ಯಾರ್ಯಾರು ಪಡಿತಾರೆ ನಿಮ್ಗೆ ಗೊತ್ತುಂಟಾ?
ಹಾ.
ಯಾರ್ಯಾರು?
ಹೇಗೆ?
ಅದು ಗೊತ್ತುಂಟು ನಮ್ಗೆ?
ಇಲ್ಲಪ್ಪ.
ನಾ ಹೇಳಲ್ಲ.
ಹೇಳು.
ಬ್ರಾಹ್ಮಣನಾದವ ಎಷ್ಟೇ ಸಣ್ಣ ಇರಲಿ, ಅವನು ಕಂಡಾಗ ಅವನು ನಮಸ್ಕಾರ ಮಾಡ್ತೇವೆ.
ಹಾ ಹಾ.
ಯಾಕೆ?
ಯಾಕೆ?
ಅವನೆಷ್ಟು ವಿದ್ಯೆ ಉಂಟು ಎನ್ನುವ ನೆಲೆಯಲ್ಲಿ ಅವನು ನಮಸ್ಕಾರಕ್ಕೆ ಅರ್ಹನಾಗಿರ್ತಾನೆ.
ಓಹೋ,
ಹೌದು.
ವಯಸ್ಸಿನಲ್ಲಿ ಚಿಕ್ಕವನಾದ್ರೂ ತೊಂದರೆ
ತೊಂದರೆ ಇಲ್ಲ. ಅದು ಕ್ಷತ್ರಿಯನಾದವನಿಗೆ ನಮಸ್ಕಾರ ಕೊಡ್ತೇವೆ.
ಹಾ
ಯಾಕೆ?
ಯಾಕೆ?
ಅವನ ಬಾಹುಬಲವನ್ನು ನೋಡಿ ನಮಸ್ಕಾರ ಕೊಡ್ತೇವೆ.
ಹಾ ಹಾ
ಹೌದಾ?
ಹೌದು.
ಆಮೇಲೆ ವೈಶ್ಯ, ಅವ ಶ್ರೀಮಂತರ ನೆಲೆಯಲ್ಲಿ ಅವನು
ಹಾ.
ಹಾ.
ನಮಸ್ಕಾರ ಕೊಡ್ತೇವೆ.
ಸರಿ.
ಶೂದ್ರ ನಮಸ್ಕಾರ ಕೊಡ್ತೇವೆ. ಹೇಗೆ?
ಹೇಗೆ?
ವಯೋಮಾನ ನೋಡಿ ನಮಸ್ಕಾರ ಕೊಡು.
ಓಹೋ,
ಓಹೋ.
ನನ್ನ ವಯೋಮಾನಕ್ಕೂ ನಿಮ್ಮ ವಯೋಮಾನಕ್ಕೂ ಲೆಕ್ಕ ಹಾಕಿದ್ರೆ ನನ್ನ ಮೊಮ್ಮಕ್ಕಳ ಪ್ರಾಯ ನಿಮ್ದು,
ಹಾ.
ನಿಜ.
ನನಗೆ ಮೊಡಿವಾಳ.
ನೀನು ಅಷ್ಟೆಲ್ಲ ಹಾಳದ್ನ
ಯಾರ ಹೇಳುತ್ತೆ? ಏನಾಯ್ತು ಈಗ?
ಎಂತ ಹಾಗಲ್ಲ, ನಮ್ಗೆ ಪಕ್ಕದ ಗೊತ್ತಾಗ್ಲಿಲ್ಲ.
ನಿಮ್ಮಿಂದ ಹೇಳಿದ್ರು ನಾನು. ಹಾ,
ಯಾಕೆ ಗೊತ್ತುಂಟಾ?
ಯಾಕೆ?
ಸ್ವಲ್ಪ ಹೆಚ್ಚು ಕಡಿಮೆ ಉಂಟು.
ಏನ್ ಹೇಳ್ತಾರೆ ನೋಡು.
ಈಗ ನಿನ್ನ ಮುಖದಲ್ಲಿ ನೋಡಿದ್ರೆ ಮೀಸೆ ಕಪ್ಪಗುಂಟು, ಆ
ಹ್ಮ್ ಹ್ಮ್ ಹ್ಮ್.
ಆದರೆ
ಉಪ್ಪು ತಲೆ ಕೂದಲು ಇದೆಲ್ಲ ನೋಡಿದ್ರೆ ಸ್ವಲ್ಪ ಬಿಳಿ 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 ಆಗ್ತದೆ. ಹಾಗಾಗಿ ಆ ಕಡೆಯಲ್ಲಿ ಪ್ರಾಯ ಇದ್ದವನು, ಪ್ರಾಯ ಹೋದವನು, ಹೊಸಬನ ಹಳೆ
ಅಲ್ಲ ಅಲ್ಲ, ಇದು ವಿಕಾರದ ಮುದ್ದೆ.
ಯಾರು?
ಆ ಸತ್ಯ ಹೇಳೋದು.
ನಾನು
ಅದು ಹುಟ್ಟಿದ್ದ ಅಳಿಸ್ಕೊಂಡು ಬರೋದು ಸತ್ಯ
ಅಲ್ಲ, ಇದು ವಿಷಯ ಬಂದ ನಿಮ್ಗೆ ವಿಷಯ ಗೊತ್ತಿಲ್ಲ. ಅಂದ್ರೆ ಇದಕ್ಕೆ ಕಪ್ಪು ಹಾಕಿದ್ದೆ, ಇದಕ್ಕೆ ಕಪ್ಪು ಹಾಕ್ಲಿಕ್ಕೆ ಹಣ ಕಡಿಮೆ.
ಯಾರಲ್ಲಿ ಕಪ್ಪು ವ್ಯವಸ್ಥೆ ಬೇಕು ಮತ್ತೆ
ಎಂತ ಮಾತಾಡ್ತೀಯ? ಎಂತ ವಿಕಾರ ಮುದ್ದೆ ಅಂದೆ ನನಗೆ.
ಅಲ್ವಾ?
ನಾನು ಇವತ್ತಿನವರೆಗೆ ವಿಕಾರ ಮಾಡಿ ಅಂತ ಹೇಳಿದ್ರು ಮಾಡೋದು ಮಗ ಅಲ್ಲ.
ಹಾ
ಅದನ್ನು ಮಾಡಬಾರ್ದಂತ ಒಂದು ಪ್ರಯತ್ನ ಮಾಡುವ ಸ್ವಲ್ಪ ಕಡಿಮೆ ಆದ್ರೂ ಅಡ್ಡಿಲ್ಲ, ವಿಕಾರ ಮಾಡಬಾರ್ದು ಅಂತ ಬಲ್ಲವರು ಹೇಳಿದ್ದಾರೆ.
ಹಾ ಹಾ. ಮಾಡ್ಕೊಳ್ಳಿ.
ಯಾವ ಮಾತು ಹೇಳುದು?
ಹಾ, ಹೇಳಿದಲ್ಲ ನೀವು ವಿಕಾರ ಅಂತ ಹೇಳಿ. ಇನ್ನು ಸರಿಯಾದ ಉದಾಹರಣೆ ಕೊಡ್ತೇನೆ. ಇದು ಯಾಕೆ ಹಣ್ಣಾಯ್ತು, ಇದು ಇನ್ನು ಕಪ್ಪು ಅಂತ ಹೇಳ್ಬೇಕಾ?
ಹಾ, ಕೊಡು.
ಯಾಕೆ?
ಯಾಕುಂಟು?
ಮನೆಯಲ್ಲಿ ಅಪ್ಪ ಇದ್ದಾರಾ?
ಅಯ್ಯ, ಅಪ್ಪ ಇಲ್ಲ.
ಅಜ್ಜ ಇದ್ದಾರಾ?
ಹೌದು ಹೌದು
ಆಯ್ತಾ, ಸರಿ.
ಇದ್ದಾರಲ್ಲ. ಅಜ್ಜನಿಂದ ಅಪ್ಪ ಅಲ್ವಾ?
ಹೌದು.
ಅಲ್ಲ, ಅಪ್ಪನಿಂದ ಅಜ್ಜನೋ?
ಅಜ್ಜನಿಂದ ಜನ್ಮ ಕೊಟ್ಟವ.
ಹಾ, ಅಜ್ಜನಿಂದ ಅಪ್ಪ. ಹೌದಾ?
ಹೌದು.
ಹಿರಿಯವರು ಅಂದ್ರೆ ಮೊದಲೇ ಹುಟ್ಟಿದವರು ಅಜ್ಜಯ್ಯ, ಆಮೇಲೆ ಹುಟ್ಟಿದ್ದು ಅಪ್ಪಯ್ಯ.
ಹಾ. ಹೌದು.
ಹೌದಾ?
ಹೌದು.
ಇದು ಅಜ್ಜ, ಇದು ಹುಟ್ಟುವಾಗಲೇ ಇತ್ತು ಅಜ್ಜ ಇದು. ಇದು ಹುಟ್ಟಿ ದೊಡ್ಡ ಮೇಲೆ ಬಂದದ್ದು ಇದು. ಇದು ಮಗ. ಅಪ್ಪ.
ಅಲ್ಲ, ನಮ್ ಸಾಕು. ಅಜ್ಜ ಅಜ್ಜ ಅಪ್ಪ ಇದ್ರು.
ಸಾಕ? ಸಾಕ? ಸಾಕ?
ಸಾಕು.
ಈಗ ಒಂದು ಕೆಲಸ ಅಲ್ಲ, ತೊಂದರೆ ಇಲ್ಲ.
ಹಾ. ಹಾ. ಹಾ.
ಈಗ ಕೆಲಸ ಮಾಡು.
ಹಾ. ಏನು?
ನಿನಗೆ ಗೌರವವನ್ನು ಕೊಡ್ತೇವೆ.
ಹಾ.
ಓದಕದೆ ಮಡಿವಾಳನೆ.
ಹಾ. ಹಾ, ಮುಡಿವಾಡರೆ ರಜಕರೇ ಸೇರ್ತಕ್ಕಮ್ಮ.
ಹಾ, ಅಲ್ವಾ?
ಓ ಅಂದ್ರೆ
ಏ, ಹುರಿದೇ ಅಲ್ಲ, ಗೌರವದಲ್ಲಿ ಕೊಡು.
ಗೌರವ ಕೊಟ್ಟಿದ್ದೇವೆ. ನಿನ್ನ ಕೊನೆ ಆಸೆಯನ್ನು ನಾವು ಈಗ ಈಡೇರಿಸಿ.
ಹಾ, ನಾನು ನಾಳೆ ಸಾಯ್ತಲ್ಲ, ನನ್ನ ಆತ್ಮ ಶಾಂತಿ ಕೊಡ್ಬೇಕು ಇವತ್ತು ನಿಮ್ಮನ್ನು.
ಓ ಮಡಿವಾಳ್ರೆ,
ಯಾಕೆ ಮಾತು ಹೇಳುವುದು?
ಯಾಕೆ?
ಇಲ್ಲಿ ನೋಡ, ಇಲ್ಲಿ ನೋಡ, ಇಲ್ಲಿ ನೋಡ.
ಏನು? ಅಯ್ಯೋ, ತಪ್ಪಾಯ್ತು ಮಾರ್ರೆ.
ಹಾ.
ನಾನು ನಿಮ್ಮ ವಾಸನೆ ಅಂತ ತಿಳ್ಕೊಂಡಿದ್ದೆ ಆವಾಗ.
ಈಗ್ಲಾದ್ರು ಗೊತ್ತಾಯ್ತಲ್ಲ, ಹ್ಞೂ ಸರಿ ಉಂಟಲ್ಲ?
ನಾನು ಸರಿ ಉಂಟು.
ಹಾ.
ಅಯ್ಯೋ, ನಿಮ್ಮದು ವಾಸನೆ ಬರುದು ಪರಿಮಳ
ಹಾ.
ವಾಸನೆ ಇಲ್ಲಿ ಬರ್ತಾ ಉಂಟು ಮಾರ್ರೆ ರಾಜ್ಯ. ಥು. ದರಿದ್ರ. ಮಕ್ಕಳೇ, ಬರೀ ಹುಡುಗಾಟಿಕೆ ಆಯ್ತು ನಿಮ್ಮದು.
ಎಂತದ್ದು?
ದಾರಿಯಲ್ಲಿ ಬರುವಾಗ ಕೆರೆ ಹಳ್ಳ ಎಂತೂ ಸಿಗ್ಲಿಲ್ವಾ ಹಾಗೆ?
ಎಲ್ಲವೂ ಸಿಕ್ಕಿತ್ತು, ನೀ ಸಿಗ್ಲಿಲ್ಲ.
ಆ? ನಾನು ಸಿಗ್ಲಿಲ್ಲ.
ನಿನ್ನಂತವ್ರು ಸಿಗ್ಲಿಲ್ಲ.
ಯಾಕೆ? ನಾನು ತೊಳ್ಕೊಡ್ಲಿಕ್ಕೆ ಏನು ಮಾತಾಡ್ತೀಯ?
ಹೊಟ್ಟೆ ಮಡಿ ಮಾಡು.
ಏನು ಮಾತಾಡ್ತೀಯ?
ಅಮ್ಮ, ಅಮ್ಮ, ಇವ್ನು ನೋಡಿದ್ರೆ ನಮ್ ಕಡೆ ಕಂಡ ಕಾಣುದಿಲ್ಲ.
ಹಾ ಹಾ, ಯಾಕ
ಆ?
ಏನು ಏನು ಧೈರ್ಯ ನಾನು?
ಆವೇಶ ಆಗುವುದು? ಎರಡು ಕೋಡ್ ಬೇಕೀಗ.
ಆ?
ಎರಡು ಕೋಡು, ಎರಡು ಕಂಬ.
ಆ, ನಾನು ಬೇರೆ ಕೋಣ ನಾನು.
ಅಲ್ಲ, ಅಮ್ಮ, ಅಮ್ಮ, ನನಗೆ ಈಗ ಗೊತ್ತಾಯ್ತು.
ಆ? ಏನು?
ಒಂದಾಕ್ಷಣ ಏನ್ ಹೇಳೋರು, ನಾವು ಬರುವಾಗ ಬಗ್ಗಿದ ಮರವು ನೇರವಾಗ್ತದೆ, ನೇರವಿದ್ದ ಮರವು ಬಗ್ತದೆ ಅಂತ.
ಹಾ.
ಅಂದ್ರೆ ಬಗ್ಗಿದ ಮರಕ್ಕೆ ಇವನೇ ಹೋಗಿ ಗುದ್ದುತ್ತ, ನೆಟ್ಟಗಿದ್ದ ಮರಕ್ಕೆ ಇವ್ನು ಹೋಗಿ ಗುದ್ದುತ್ತ.
ಹಾ, ಅಲ್ಲ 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 ಅಲ್ಲ, ಆ ಬಾಗಿಲು ಲೆಕ್ಕ ಇಲ್ಲ, ಯಾಕೆ ಹೇಳು?
ಯಾಕೆ?
ನೀ ಹಿಂದೆ ಮುಳ್ಳೆ ಕೇಳಿದ್ದಲ್ಲ. ಮಾತಾಡ್ತಾನೆ. ಅದಲ್ಲ, ಯಾಕೆ ಹೀಗೆ ಕೇಳು?
ಹಾ, ಯಾಕೆ?
ಇಲ್ಲಿ ಮಾತಾಡಿದ ಯಾಕೆ?
ಹೆಂಗೆ?
ಮಕ್ಕಳು ನನ್ನ ಮೊಮ್ಮಕ್ಕಳ ಪ್ರಾಯದ ಲೆಕ್ಕ ಹಾಕಿ ಸಲುಗೆಯನ್ನು ಮಾತಾಡಿದ್ದು.
ಹಾ
ಈಗ ಹೇಳ್ತೀಯ ಬಟ್ಟೆ ಕೊಡ್ಬೇಕಾ?
ಆ ಬಟ್ಟೆಯನ್ನು ಕೊಡಬೇಕು, ನಿನ್ನ ಬಳಿ ಮಾಡ್ಕೊಂಡು.
ಮಡಿ ಮಾಡ್ಬೇಕಾ?
ಹೌದು.
ಜೈ! ಹಾಗೆ ಕೊಡ್ಲಿಕ್ಕೆ ಅದು ಯಾರ ಬಟ್ಟೆ ಮುಟ್ಟುಂಟ?
ಯಾರ ಹೊಟ್ಟೆ?
ಮೊದಲೇ ಹೇಳಿದ್ದೇನೆ, ನಾನು ರಾಜರಜಕ ಅಂತ.
ಹಾ ಹಾ
ಜನಸಾಮಾನ್ಯರ ಬಟ್ಟೆ ಅಲ್ಲ ಅದು.
ಮತ್ತೆ?
ಇಲ್ಲಿ ಮಹಾರಾಜರು ಕಂಸ
ಹಾ,
ಯಾರು?
ಅವರ ಬಟ್ಟೆ ಅದು.
ಅರಿಯ ರಾಜ
ಅರಸ ಕಂಸನಿಗೆ ಅರಿಯೇಯ ರಜಕ ಬಿಟ್ಟದ ಕಂಸನಿಗೆ ಕರಣ ಅಳಿಯಂತಿರಾಗೆ ಕರಣ ಉಳಿಯಂತಿರಾಗೆ. ಪರಮ ಬಾಂಧವ್ಯ ಉಡುಗೆಯ ಕೊಟ್ಟು, ಪರಮ ಬಾಂಧವ್ಯ ಉಡುಗೆಯ ಕೊಟ್ಟು ತೆರಳದಿಂದೋಡಿ.
ಕೊಡ ಕೊಡ.